ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಯಾವ ಊರು ಸರ್ ತಮ್ಮದು?
ನಮ್ಮ ಧಾರವಾಡ ಸರ್, ಇಲ್ಲಿ ಧಾರವಾಡ ಹತ್ರ ಗದಗ ಅಂತೇಳಿ.
ಧಾರವಾಡ ಅಲ್ಲ ಸರ್?
ಹಾಂ ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರಿಸ್ಕೊಳಕ್ ಬಂದ್ರಿ?
ಎಸ್ ಸರ್. ಸರ್, ನನಗೆ ಸುಮಾರು ಒಂದು 7-8 ವರ್ಷದಿಂದ ಗ್ಯಾಸ್ ಟ್ರಬಲ್ಲು, ಗ್ಯಾಸ್ಟ್ರಿಕ್ಕು, ಆಮೇಲೆ ನನಗೆ ಊಟ ಮಾಡೋಕೆ ಮನಸ್ಸಾಗೋದಿಲ್ಲ, ಆಮೇಲೆ ಕಂಟಿನ್ಯೂಸ್ ಆಗಿ ಸ್ಟಮಕಲ್ಲಿ ಪೇನ್ ಇರುತ್ತೆ, ಆಮೇಲೆ ಒಂಥರ ಪ್ರೆಸ್ ಮಾಡಿದ್ರೆ ಆರಾಮ ಅನ್ಸುತ್ತೆ, ಇಲ್ಲಾಂದ್ರೆ ಆರಾಮ ಅನ್ಸೋದಿಲ್ಲ.
ಹೊಟ್ಟೆ ಉಬ್ರ.
ಉಬ್ರ ಸರ್. ಏನು ತಿಂದರೂ ನಂಗೆ ಫೀಲಿಂಗ್ ವೆಲ್ ಅನ್ಸಂಗಿಲ್ಲ, ಒಂಥರ ತಿನ್ಲಿಕ್ಕೆ ಮನಸ್ಸಿಲ್ಲ, ಉಣ್ಲಿಕ್ಕೆ ಮನಸ್ಸಿಲ್ಲ. ಆಮೇಲೆ ಕರ್ದಿದ್ದ ಮನೆಯಲ್ಲಿ ಏನಾರು ಮಾಡಿದ್ರೆ ನಾನು ಮುಟ್ಟಂಗಿಲ್ಲ, ಟೀ ಕುಡಿಯಂಗಿಲ್ಲ, ಸುಸ್ತು, ಆಮೇಲೆ ಸಿಟ್ಟು ಬೇಗ ಬರುತ್ತೆ ಸರ್.
ಸುಸ್ತು, ಸಿಟ್ಟು ಬೇಗ ಬರ್ತದ, ಗಾಬರಿ ಗಾಬರಿ ಆಗ್ತದ, ಕಣ್ಣು ಮಂಜಾಗ್ತದ, ತಲೆ ಜೋಲಿ ಬಂದಂಗೆ ಆಗೋದು, ಯಾವ ಥರ ಇಲ್ಲ.
ಹಿಂಗೆ ಅವಾಗಿಂದ ಅವಾಗ ಸರ್. ಕಣ್ಣು ಮಂಜು ಏನಾಗೋದಿಲ್ಲ ಸರ್. ಇಲ್ಲ ಸರ್, ಆ ಥರ ಇಲ್ಲ ಸರ್. ಕಂಟಿನ್ಯೂ ಸ್ಟಮಕಲ್ಲಿ ಪೇನ್ ಮಾತ್ರ 24 ಅವರ್ ಇರುತ್ತೆ ಸರ್.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಸುಮಾರು 2014-15ರಿಂದ ಸ್ಟಾರ್ಟಿಂಗ್ ಸರ್.
ಎಲ್ಲ ಕಡೆ ತೋರಿಸಿ ಆಯಿತು.
ಎಲ್ಲ ತೋರಿಸಿದ್ದೀನಿ ಸರ್.
ಆಮೇಲೆ ನಮ್ಮ ಅಡ್ರೆಸ್ ನಿಮ್ಗೆ ಯಾರು ಹೇಳಿದರು?
ಸರ್, ನಂದು ನಮ್ಮ ಫ್ರೆಂಡ್ ಒಬ್ಬರು ನಿಮ್ಮ ಹತ್ರ ತೋರಿಸ್ಕೊಂಡು ಹೋಗಿದ್ರು, ವೀರೇಶ್ ಅಂತ.
ಎಷ್ಟು ವರ್ಷದ ಹಿಂದೆ ಬಂದಿದ್ದರು?
ಒಂದು 3 ಇಯರ್ ಬ್ಯಾಕ್ ಬಂದಿದ್ರು ಸರ್ ನಿಮ್ಮ ಹತ್ರ.
3 ವರ್ಷದ ಹಿಂದೆ.
3 ವರ್ಷದಿಂದ ಬಂದರು.
ಅವ್ರಿಗೇನು ಸಮಸ್ಯೆ ಇತ್ತು?
ಅವ್ರಿಗೂ ಸೇಮ್ ಸಮಸ್ಯೆ ಸರ್. ನಂದೇನಿದೆಯಲ್ಲ, ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ, ಆಮೇಲೆ ಊಟ ಸರಿಯಾಗಿಲ್ಲ, ಬರೀ ಆಸಿಡಿಟಿ, ಆಮೇಲೆ ಹೊಟ್ಟೆ ಫುಲ್ ಹಿಂಗೆ ಗೊಬ್ಬರ ಇರೋದು, ಆ ಥರ ಫೀಲಿಂಗ್ ಇತ್ತು. ನಾನು ಅವನ ಹತ್ರ ನಾನು ಎಲ್ಲ ಹೇಳ್ಕೊಂಡೆ ಹಂಗೆ ಅಂತ. ಅವ ನಿಮ್ಮ ಅಡ್ರೆಸ್ ಕೊಟ್ಟೆ ಸರ್ ಆ್ಯಕ್ಚುಲಿ. ಅದಾದಮೇಲೆ ನಾನು ನಿಮ್ಮ ಯೂಟ್ಯೂಬಲ್ಲಿ ಚಾನಲ್ ನೋಡ್ಕೊಂಡೆ.
ನೋಡಿದ್ರಿ,
ನಾನು ಒಂದಿಬ್ಬರು ಮೂರು ಮಂದಿ ಚಾನಲ್ ನಿಮ್ಮ ವಿಡಿಯೋ ನೋಡಿಕೊಂಡು ನಾನು ಇಲ್ಲಿ ಬಂದೆ ಸರ್.
ಅವ್ರಿಗಂತೂ ಆರಾಮಾಗಿದೆ.
ಹಾಂ, ಆರಾಮಾಗಿದೆ ಸರ್, ಫುಲ್ ಆರಾಮಾಗಿದೆ ಸರ್, ಫುಲ್ ಆರಾಮಾಗಿದೆ, ಫುಲ್ ಆರಾಮಾಗಿದೆ ಸರ್.
ವೀರೇಶ್ ಅವರಿಗಂತೂ ಆರಾಮ, ಫುಲ್ ಆರಾಮ. 3 ವರ್ಷದ ಹಿಂದೆ ನನ್ನ ಹತ್ರ ಬಂದಿದ್ರು, ಮತ್ತೆ ಬಂದಿಲ್ಲ.
ಹೌದು ಸರ್, ಹೌದು. ಮತ್ತೆ ಬಂದಿಲ್ಲ ಸರ್.
ಒಂದೇ ಸರಿ ಬಂದಿರೋದು ನನ್ನ ಹತ್ರ.
ಎಸ್ ಸರ್, ಒಂದೇ ಸರ್ ಬಂದಿಲ್ಲ.
ಹೌದಾ? ಈಗ ಮೆಡಿಸಿನ್ ಖಾಲಿಯಾಗಿ ಅದೆಷ್ಟು ವರ್ಷಗಳಾಗ್ಬೋದು.
ಎಷ್ಟೋ ವರ್ಷಗಳಾಗಿತ್ತು ಸರ್. ಅವನ ಫೀಲಿಂಗ್ ಅಂದರೆ ಅವ ನಾನ್ ವೆಜ್ ತಿನ್ನಕ್ಕೆ ಹೆದರ್ತಿದ್ದ, ಆಮೇಲೆ ಏನೂ ತಿನ್ಲಿಕ್ಕೆ ಹೆದರ್ತಿದ್ದ. ಇವಾಗ ಎಲ್ಲನೂ ಆರಾಮಾಗಿ ಊಟ ಮಾಡಿ ಬರೀದಾನೆ ಸರ್ ಈಗ ಅವ.
ಈಗ ಏನು ಮೆಡಿಸಿನ್ ತಗೊಂತ ಇಲ್ಲ, ನಿಜ ಹೇಳ್ತಿದ್ದೀರಿ?
ಏನು ಮೆಡಿಸಿನ್ ಇಲ್ಲ ಸರ್, ನಿಜ ಸರ್.
ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳ್ತಿದ್ದಾರೆ.
ಇಲ್ಲ ಸರ್, ಹಂಗೇನಿಲ್ಲ. ಯಾಕಂದ್ರೆ ನಾನು ಅವರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡೋದ್ರಿಂದ ಟಾಟಾ ಮೋಟರ್ಸ್ ಕೆಲಸ ಮಾಡ್ತೀವಿ.
ಓಕೆ
ಸೊ ನಾನು ಶಾಪಲ್ಲಿ ಇರ್ತೀನಿ, ಅವ್ರು ಕೆಳಗಡೆ ಆಫೀಸ್ ಕೆಳಗಡೆ ವರ್ಕ್ಶಾಪಲ್ಲಿ ಇರ್ತಾರೆ. ಸೊ ಇಬ್ಬರು ಸೇಮ್ ಕೆಲಸ ಮಾಡ್ತೀವಿ. ಬಟ್ ಅವರಿಗೆ ಫುಲ್ ಕಡಿಮೆ ಆಗಿದೆ ಈಗ.
ಓಕೆ, ಡೈಲಿ ಸಿಗ್ತಿರ್ತಾವ ಅವರು.
ನಾ ಅದೇ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಡೈಲಿ ಸಿಗ್ತಾರೆ ಸರ್. ಈಗ ಜಸ್ಟ್ ಫೋನ್ ಮಾಡಿದ್ದೆ ಅವ್ರಿಗೆ ನಾನು.
ಒಳ್ಳೆಯದು. ಈಗ ನಾನು ನಿಮಗೆ ನಾಭಿ ಚಿಕಿತ್ಸೆ ಅಂತ ಮಾಡ್ತೇನೆ.
Yes sir.
ಈಗ ಹೊಟ್ಟೆ ನೋವು ಸ್ವಲ್ಪ ಇದೆಯಲ್ಲ, ನಾಭಿ ಚಿಕಿತ್ಸೆ ಆದಮೇಲೆ ಹೊಟ್ಟೆ ನೋವು ಇರುತ್ತಾ ಇಲ್ಲ ನಂಗೆ ಹೇಳಬೇಕು.
Yes sir, definitely sir.
ಇದಾದ ಮೇಲೆ ನಾನು ಹೇಳ್ದಂಗೆ ಪಥ್ಯಗಳು ಮಾಡ್ಕೊಂತ ಹೋದರೆ ಸರಿ ಹೋಗಿದೆ ಭಾಳಷ್ಟು ಜನಕ್ಕೆ.
Okay sir. Okay yes sir, okay.
ಸರಿಯಾಗಿರೋ ಉದಾಹರಣೆ ನಿಮ್ಮ ಫ್ರೆಂಡೇ ಇದ್ದಾರೆ. okay, ಇದು ಕವರ್ ಮಾಡಿರಿ, ಕೈ ಕೊಡ್ರಿ. ಇಲ್ಲಿ ನೋಡ್ರಿ ಸರ್, ಇದು ಲೈನ್ ಲೆವೆಲ್ ಇದೆ, ಹೌದಾ?
Yes sir.
ಇಲ್ಲಿ ನೋಡ್ರಿ ಡಿಫ್ರೆನ್ಸ್ ಇದೆ, ಐತಾ ಇಲ್ಲ?
Yes sir, ಹೌದು ಸರ್, ಡಿಪೆಂಡ್ಸ್.
ಹಿಂಗಿರಬಾರ್ದು ಇದು. ಹಿಂಗಿದ್ರೆ ನಾಭಿಯಲ್ಲಿ ವ್ಯತ್ಯಾಸ ಇದೆ ಅಂತ ಅರ್ಥ, ನಾಭಿ ಜರುಗಿದೆ ಅಂತ ಅರ್ಥ.
ಹ್ಞೂ.
ಹಳೆ ಕಾಲದಲ್ಲಿ ಬಟ್ಟಿ ಬಿದ್ದೈತಿ ಅಂತ ಹೇಳೋರು, ಕೇಳಿದ್ರ?
ಎಸ್ ಸರ್, ಹೌದು ಹೌದು ಸರ್, ಹೇಳ್ತಾ ಇದ್ರು.
ಬಟ್ಟಿ ಜರುಗೈತಿ ಅಂತ ಹೇಳೋರು. ಅದು ವ್ಯತ್ಯಾಸ ಇದ್ದಾಗ ಇಲ್ಲಿ ತೋರಿಸುತ್ತೆ.
ಹ್ಞೂ.
ಈಗ ವೀಲ್ ಅಲೈನ್ಮೆಂಟ್ ಸರಿ ಇದೆಯಾ ಇಲ್ಲ ಅಂತಂದು ವೀಲ್ ನೋಡ್ಬೇಕಾಗಿಲ್ಲ, ಸ್ಟೇರಿಂಗ್ ಅಲೈನ್ಮೆಂಟ್ ನೋಡಿದ್ರೆ ಗೊತ್ತಾಗ್ತದೆ ನಮಗೆ, ಹೌದಲ್ಲ?
ಹ್ಞೂ. ಓಕೆ, ಗೊತ್ತಾಗುತ್ತೆ ಸರ್. Yes sir.
ಒಟ್ಟಿ ಸರಿ ಐತಿಲ್ಲ ಅಂತಂದು ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಮಗೆ.
ಭಾಳ ಡಿಫ್ರೆಂಟ್ ಇದೆ ಸರ್.
ಇದೆಯಲ್ಲ, ಕಾಲಲ್ಲಿ ಇನ್ನೂ ಜಾಸ್ತಿ ಇರುತ್ತೆ, ತೋರಿಸ್ತೀನಿ ನಾನು.
Yes sir. ಹೌದೇನು ಸರ್?
ಇದು ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಆಗಬೇಕು.
ಹಾಂ, Yes sir.
ಇದು ಸರಿ ಹೋದ್ರೆ ಅದು ಸರಿ ಹೋದಂಗೆ. ನಾನು ಮಾಡಿದ ಸರಿನಾ ಇಲ್ಲ ಅಂತ ನೀವು ಇಲ್ಲೇ ಅಸೆಸ್ ಮಾಡ್ಬೋದು.
ಓ, ಎಸ್.
ಓಕೆ, ವೀಲ್ ಅಲೈನ್ಮೆಂಟ್ ಮಾಡಿದ ತಕ್ಷಣ ನೀವು ಸ್ಟೇರಿಂಗ್ ಬಿಟ್ಟು ನಡೆದ್ರು ಕೂಡ ಗಾಡಿ ಸ್ಟ್ರೇಟ್ ಹೋಗ್ಬೇಕು, ಕರೆಕ್ಟ್ ಅಲ್ಲ?
ಹಾಂ ಸರ್. ಡೆಫಿನೆಟ್ ಸರ್. ಎಸ್.
ಹಂಗಾದ್ರೆ ಮಾತ್ರ ಅಲೈನ್ಮೆಂಟ್ ಸರಿಯಾಗೈತೆ ಅಂತ.
ಓಕೆ ಸರ್.
ಅದು ಒಂದ್ ಕಡೆ ಜಗ್ತು ಅಂದ್ರೆ ಸರಿ ಇಲ್ಲ.
ಸರಿ ಇಲ್ಲ ಅಂತ ಗೊತ್ತಾಯ್ತು.
ಅರ್ಥ ಆಯ್ತು? ಮಲಿಕೇಳ್ರಿ, ಮಲಿಕೇಳ್ರಿ.
ಓಕೆ.
ಇಲ್ಲಿ ನೋಡ್ರಿ, ಕಾಲು ಜೋಡಿಸಿ, ಮೈ ಮುಚ್ಚಿಬಿಟ್ರಿ.
ಹಾಂ sir.
ಕತ್ತೆತ್ ನೋಡ್ರಿ, ಇಲ್ಲಿ ನೋಡ್ರಿ, ಇದು ಬೆರಳು ಎತ್ತರ ಇದೆ, ಇದು ಸಣ್ಣ ಇದೆ.
Yes sir.
ಟೇಬಲ್ ಅಂತೂ ಲೆವೆಲ್ ಇದೆಯಾ?
Yes sir.
ಇಲ್ಲಿ ನೋಡಿ, ಕಾಣ್ತಾ ಇದೆಯಾ
ಕ್ಲಿಯರಾಗಿ ಕಾಣ್ತಾ ಇದೆ ಸರ್.
ನಿಮಗೆ? ಗೊತ್ತಾಗ್ತಾ ಇದೆಯಾ?
ಗೊತ್ತಾಗ್ತಿದೆ ಸರ್.
ಕಾಣ್ತಾ ಇದೆಯಾ ಇದರಲ್ಲಿ? ಈಗ ನಾನೇನು ಟೇಬಲ್ ವ್ಯತ್ಯಾಸ ಮಾಡಿಲ್ಲ, ಹೌದಲ್ಲ?
ಮಾಡಿಲ್ಲ ಸರ್.
ಸುಮ್ಮನೆ ಹಿಡ್ಕೊಂಡಿದ್ದೀರ, ಹೌದಿಲ್ಲ?
Okay sir.
ಇದು ಸರಿ ಆಗಬೇಕು. ಇದು ಸರಿ ಆದರೆ ಅದು ಸರಿ ಹೋಗ್ತು.
Yes sir.
ಇದು ಸರಿ ಹೋದರೆ ನಿಮ್ಮ ಕೈಯೂ ಸರಿ ಹೋಗ್ಬೇಕು.
ಓಹೋ.
This is alignment, criss cross alignment ಅಂತಾರೆ.
Yes sir.
ಮೈ ಲೂಸ್.
ಅವತ್ತು ನಿಮ್ಮ ವಿಡಿಯೋ ನೋಡಿದ್ದೇನೆ ಸರ್, ಇದನ್ನ ಮೆಜರ್ಮೆಂಟ್ ಮಾಡ್ಕೊಂಡೆ ಇಲ್ಲಿ ಒಂದು ಜಾಸ್ತಿ ಇದೆ, ಕಡಿಮೆ ಇದೆ.
ಹಾ, ವ್ಯತ್ಯಾಸ ಇತ್ತಾ? ಹಾ, ಹೌದು. ಇದು ನಮ್ಮ ಭಾರತ ದೇಶದಲ್ಲಿ ಬಹಳ ಅನಾದಿ ಕಾಲದಿಂದಲೂ ಇದ್ದಂಥ ಚಿಕಿತ್ಸೆ ಇದು.
ಹೌದು,
ಬಟ್ ಇವತ್ತಿನ ಒಂದು ಇದರಲ್ಲಿ ಮಾಡರ್ನ್ ಸೈನ್ಸ್ ಅಂತಂದು, ಆಮೇಲೆ ಇದು ನಮ್ಮ ಟ್ರೆಡಿಷನಲ್ ಬಂದಿರೋದು ಇದು.
ಯಾರು ಮಾಡ್ತಾ ಇಲ್ಲ ಸರ್ ಮೊದಲ. Yes sir.
ವಯಸ್ಸು?
35 sir.
ರಾತ್ರಿನೇ ಹೊರಟಿದ್ರೆ ನೀವು?
ಹಾಂ, ಬೆಳಿಗ್ಗೆ 5:15ಕ್ಕೆ ನಮ್ಮ ಧಾರವಾಡದಿಂದ ಟ್ರೈನ್ ಇದೆ ಸರ್. ಬೈಕ್ ತೊಗೊಂಡು ಬಂದೆ ಸರ್.
ಈ ಕಾಲ್ನ ಈ ಕಡೆ ತೊಡೆ ಮೇಲೆ ಹಾಕ್ರಿ.
ಹಾಂ ಸರ್.
ಹಂಗಲ್ಲ, ಮಡಚಿ ಮಡಚಿ, ಕಾಲು ಮಡಚಿ ತೊಡೆ ಮೇಲೆ. ಹಂಗಲ್ಲ, ಕಾಲಿನ ಮೇಲೆ ಕಾಲು ಹಾಕ್ತಿರಲ್ಲ ಹಂಗೆ. ಹಾ, ಬಿಡ್ರಿ, ಇಲ್ಲಿ ಬಿಡ್ರಿ.
ಇದು ನನ್ನ ಬ್ಯಾಕ್. ಇಲ್ಲಿ ಲಟ್ ಅಂತ ಸ್ವಲ್ಪ ಸೊಂಟಗೆ ಬಿಡ್ರಿ. ಈ ಕಾಲ್ ಮೇಲೆ ಎತ್ರಿ, ಬಿಡ್ರಿ, ಆ ಕಡೆ ಬಿಡ್ರಿ, ಎರಡು ಎತ್ರಿ, ಬಿಡ್ರಿ, ಶರ್ಟ್ ಮೇಲೆ ಎತ್ರಿ, ಬಲಗಾಲ ಮೇಲೆ ಎತ್ರಿ, ಬಿಡ್ರಿ, ಎಡಗಾಲ ಬಿಡ್ರಿ, ಬಲಗಾಲ ಬಿಡ್ರಿ, ಎಡಗಾಲ ಬಿಡ್ರಿ, ಶರ್ಟ್ ಕೆಳ ಬರ್ರಿ. ಇದು ಹೊಕ್ಕಳಕ್ಕೆ ಹಿಡ್ಕೊಂಡು ಡಬ್ ಮಾಡ್ರಿ. ಕೈ ಹಿಂಗೆ ಹಿಡ್ಕೊಳ್ರಿ. ಈ ಕೈ ಈ ಕಾಲು ಮೇಲೆತ್ರಿ, ಇದು ತೊಡೆ ಇದು ಹಾಗೆ ಬಿಡ್ರಿ, ಇದು ಇಲ್ಲಿ ಎತ್ರಿ, ಬಿಡ್ರಿ, ಇದು ಇಲ್ಲಿ ಎತ್ರಿ, ಬಿಡ್ರಿ, ಇದು ಇಲ್ಲಿ ಎತ್ರಿ, ಬಿಡ್ರಿ ಸಾಕು. ಇದು ಮೊಣಕಾಲು ಮಡ್ಚ್ರಿ, ಬಿಡ್ರಿ, ಇದು ಮೊಣಕಾಲು ಮಡ್ಚ್ರಿ, ಬಿಡ್ರಿ, ಸೀದಾ ಮಲಗ್ರಿ.
ತಕೊಳ್ಳಿ ಸರ್.
ತೆಗೀರಿ, ಕೊಡ್ರಿ. ಇದು ನೋಡ್ಲಿಕ್ಕೆ ಈಸಿ ಕಾಣ್ತದೆ, ಯಾರು ನಿಮ್ಮ ಮನೇಲಿ ಟ್ರೈ ಮಾಡಕ್ ಹೋಗ್ಬಾರ್ದು.
Yes sir.
ಇದನ್ನ ಕಲಿಯಕ್ಕೆ 25 ವರ್ಷ ತಗೊಂಡಿದ್ದೀನಿ ನಾನು.
ಎಸ್.
ಇದು ಮರ್ಮ ಪಾಯಿಂಟ್ಸ್ ಅಂತಾರೆ. ಕರೆಕ್ಟಾಗಿ ಆ ಪಾಯಿಂಟ್ಗಳನ್ನ ಹಿಡಿದೇ ಮಾಡಬೇಕು.
ಹಾಂ ಸರ್.
ಕಾಲು ಜೋಡಿಸ್ರಿ. ಈಗ ನೋಡ್ರಿ, ಕತ್ತೆತ್ತು ನೋಡ್ರಿ,
ಕರೆಕ್ಟ್ ಅದ sir.
Mark ನೋಡ್ರಿ.
Yes sir.
This is called alignment. ಇದು ಲೆವೆಲ್ ಇದೆ ಈಗ.
Yes sir.
ನಾನು ಯಾವುದು ಟೇಬಲ್ ವ್ಯತ್ಯಾಸ ಮಾಡಿಲ್ಲ, ಹೌದಾ?
ಮಾಡಿಲ್ಲ ಸರ್. ಎಸ್.
ಇದು ಹಿಂಗೆ ಇರಬೇಕು, ಮತ್ತು ವ್ಯತ್ಯಾಸ ಆಗಬಾರ್ದು ಅಂದರೆ ನೀವು ಡೈರೆಕ್ಟ್ ಹಿಂಗೆ ಹೇಳ್ಬಾರ್ದು ಯಾವತ್ತು.
ಎಸ್. ಓಹೋ.
ಹಿಂಗೆ ಎದ್ರಿ ಅಂದರೆ ನಾಭಿ ಮೇಲೆ ಪ್ರೆಷರ್ ಬಿದ್ದು ಅದು ಮತ್ತೆ ಆಚೆ ಈಚೆ ಜರುಗುತ್ತೆ.
ಹಾಂ ಸರ್. ಹ್ಞೂ. ಓಹೋ.
ಅದು ಜರುಗ್ತು ಅಂದ ತಕ್ಷಣ ಕಾಲಲ್ಲಿ ವ್ಯತ್ಯಾಸ ಆಗುತ್ತೆ.
Yes sir.
ಕಾಲಲ್ಲಿ ವ್ಯತ್ಯಾಸ ಆದ ತಕ್ಷಣ ಕೈಯಲ್ಲಿ ವ್ಯತ್ಯಾಸ ಆಗುತ್ತೆ.
Yes.
ಕಾರದು ವೀಲ್ ಅಲೈನ್ಮೆಂಟ್ ಮಾಡಿಕೊಟ್ಟಿರ್ತೀರಿ, ಇದು ಗ್ಯಾರಂಟಿನ ಅಂದರೆ ಏನು ಹೇಳ್ತೀರಿ?
Yes sir.
ಮತ್ತೆ ಗುಂಡಿಗೆ ಬಿತ್ತು ಅಂದರೆ ಮತ್ತೆ ವೀಲ್ ಅಲೈನ್ಮೆಂಟ್ ತಪ್ಪುತ್ತೆ ಅಂತ ಹೇಳ್ತೀರಲ್ಲ, ಹಂಗೆ ಅರ್ಥ ಆಯ್ತು?
ಹ್ಞೂ. ಎಸ್, ಹೌದು ಸರ್. Yes.
ಇದು ಇಂಜಿನಿಯರಿಂಗ್ ಸೈನ್ಸ್ ಇದು.
Yes sir.
Medical ಸೈನ್ಸಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಮಗ್ಗಲಾಗಿ ಬಲಗೈ ಊರಿ ಎದ್ದೇಳಿ.
ಹ್ಞೂ ಸರ್.
ಮಗ್ಗಲಾಗಿ ಕೈ ಊರಿ ಕೈ ಮೇಲೆ ಭಾರ ಬಿಟ್ಟು ಹೇಳ್ಬೇಕು. ಕೈ ಇಡ್ರಿ. ಹಿಂಗೆ ಹೇಳ್ಬೇಕು ಯಾವಾಗಲೂ.
ಎಸ್.
ನೀವು ಡೈರೆಕ್ಟ್ ಎದ್ರಿ ಮತ್ತೆ ನಾಭಿ ಜರುಗುತ್ತೆ. ಇದನ್ನು ನೀವು ಲೈಫ್ ಟೈಮ್ ಫಾಲೋ ಮಾಡಬೇಕು.
ಎಸ್.
ಕೆಳಗಿಳಿ, ಕೆಳಗೆ ಬರ್ರಿ, ಹಿಂಗೆ ಎತ್ರಿ ಕೈ, ಎತ್ರಿ, ಫುಲ್ ಎತ್ರಿ, ಬಿಡ್ರಿ, ಹಿಂಗತ್ರಿ, ಕೈ ಕೊಡ್ರಿ. ಈಗ ಅವೆರಡು ಲೈನ್ ಜೋಡಿಸ್ರಿ. ಜೋಡಿಸಿದ್ರಲ್ಲಿ ಈಗ ಇಲ್ಲಿ ನೋಡ್ರಿ,
ಓ, ಎರಡು ಆಯ್ತು ಸರ್.
ನಾನೇನು ನಿಮ್ಮ ಕೈಯೇ ಮುಟ್ಟಿಲ್ಲ, ಮುಟ್ಟಿದ್ನ ಕೈ ಕಾಲಾರ ಮುಟ್ಟಿದ್ರಿ ನೀವು, ಹೆಂಗೆ ಸೆಟ್ ಆಗ್ತದ?
ಇಲ್ಲ, ಮುಟ್ಟಿಲ್ಲ ಸರ್, ಮುಟ್ಟಿಲ್ಲ.
This is called alignment.
ಅಲ್ಲ.
ಇಲ್ಲಿ ಅಲೈನ್ಮೆಂಟ್ ತಪ್ತು ಅಂದರೆ ಹೊಟ್ಟೆಯಲ್ಲಿರೋಂತಹ ಜಠರದ ಪೊಸಿಷನ್ ಕೂಡ ಚೇಂಜ್ ಆಗುತ್ತೆ.
ಹಾಂ ಸರ್. Yes sir.
ಜಠರದ ಪೊಸಿಷನ್ ಚೇಂಜ್ ಆದರೆ ಡೈಜೆಸ್ಟಿವ್ ಸಿಸ್ಟಮ್ ಹಾಳಾಗ್ತದೆ.
Yes sir.
ಈಗ ಗ್ಯಾಸ್ ಸ್ಟವ್ ಮೇಲೆ ಬರ್ನಾಲ್ ಇರ್ತದಲ್ಲ, ಬರ್ನಾಲು ಕರೆಕ್ಟ್ 90 ಡಿಗ್ರಿ ಇತ್ತು ಅಂದರೆ ಬ್ಲೂ ಫ್ಲೇಮ್ ಬರ್ತದೆ, ಕರೆಕ್ಟ್ ಅಲ್ಲ?
ಹಾಂ ಸರ್. ಹ್ಞೂ, ಹೌದು ಸರ್. Correct sir.
ಅದನ್ನು ಟಿಲ್ಟ್ ಮಾಡಿದ್ರೆ ರೆಡ್ ಫ್ಲೇಮ್ ಬರ್ತದೆ.
Right film sir.
Red flame hot flame ಅಲ್ಲ,
ಹ್ಞೂ, ಹಾಂ, ಅಲ್ಲ ಸರ್, ಅದು ಹೀಟ್ ಆಗಲಿಕ್ಕೆ ಸರಿಯಾಗಿ ಆಗೋದಿಲ್ಲ.
ಹೀಟ್ ಆಗಲ್ಲ. ಅದು Heat ಆಗಲಿಲ್ಲ, ನಿಮಗೆ ಸೊಟ್ಟಾಗೈತದು, ನಿಮ್ದು ರೆಡ್ ಫ್ಲೇಮ್, ಆಹಾರ ಜೀರ್ಣ ಆಗಂಗಿಲ್ಲ.
Yes sir. ಹ್ಞೂ ಹ್ಞೂ. Yes sir. ಹಾಂ ಸರ್, ನಮ್ದು ಅದೇ ಸರ್, ತಿಂದರೆ ಏನು.
ಮೋಷನ್ ಒಳಗಡೆ ಬೇಳೆಕಾಳುಗಳು ಹಂಗೆ ಬರ್ತವೆ, ಗಮನಿಸಿದ್ರ?
ಹೌದು ಸರ್, ಹೌದು ಸರ್. ಒಂದಷ್ಟು ಕರಿಬೇವು ಅಂತ ಸ್ವಲ್ಪ ಹಂಗೆ ಬಂದಿದೆ ಸರ್, ಹಂಗೆ ಬಂದಿದೆ ಸರ್.
ಕರ್ಬೇವು ಕೂಡ ಬರ್ತದೆ, ಟೊಮೆಟೊ ಹಂಗೆ ಬರ್ತದೆ. ಹಂಗೆ ಬಂತು ಅಂದ್ರೆ ತಿಂದಿದ್ದು ಮೈಗಂಟ್ತದ, ವೀಕ್ನೆಸ್ ಆಗ್ಲೇಬೇಕಲ್ಲ.
ಇಲ್ಲ ಸರ್, ನಮ್ದು ಹಂಗೆ ಪ್ರಾಬ್ಲಮ್ ಆಗಿದೆ. ಹಾಂ ಸರ್.
ಅದು ಯಾಕೆ ಜೀರ್ಣ ಆಗ್ತಿಲ್ಲ?
ಅದೇ ಸರ್, ಅದು.
ಜಠರ ಜರುಗಿದೆ.
ಹಾಂ.
ಜರುಗಿದ್ರಿಂದ ಡೈಜೆಸ್ಟಿವ್ ಎಂಜೈಮ್ಸ್ ಸಿಕ್ರೇಷನ್ ಆಗಲ್ಲ.
ಹ್ಞೂ.
ಆಗಿದ್ದು ಡೈಜೆಸ್ಟಿವ್ ಎಂಜೈಮ್ಸ್ ಫುಡ್ ಮೇಲೆ ಆಕ್ಟ್ ಮಾಡಲ್ಲ, ಜೀರ್ಣ ಆಗಲ್ಲ.
Yes sir.
ಜೀರ್ಣ ಆಗದೆ ಇದ್ದು ಮೈಗಂಟಲ್ಲ, ಮೈಗಂಟಲ್ಲದ್ರೆ ವೀಕ್ನೆಸ್ ಆಗ್ಲೇಬೇಕಲ್ಲ.
ಡಬಲ್ ಹಾಗಾಗಿ ಸರ್, ನಾ 60 60 72 kg sir ನಾನು ಆಲ್ಮೋಸ್ಟ್. ಈಗ 63 ಬಂದಿದ್ದೀನಿ ಸರ್.
ನೋಡ್ರಿ, ತಿನ್ನೋದಂತೂ ಕಮ್ಮಿ ಮಾಡಿಲ್ಲ.
ತಿನ್ನೋದು ಮಾಡಿಲ್ಲ ಸರ್. ಡೈಲಿ ಎರಡು ರೊಟ್ಟಿ ತಿನ್ನೋದು, ರೈಸ್ ಉಣ್ಣೋದು ಎಲ್ಲ ಮಾಡ್ತೀನಿ.
ತಿನ್ನೋದು ಮುಖ್ಯ ಅಲ್ರಿ, ನಾವು ಜೀರ್ಣಿಸ್ಕೊಳ್ಳೋದು ಮುಖ್ಯ.
ಹ್ಞೂ.
ಜೀರ್ಣಶಕ್ತಿ ಹಾಳು ಮಾಡ್ಕೊಂಡು ಅಮೃತ ಕುಡಿದ್ರು ಪ್ರಯೋಜನ ಏನು?
ಯೂಸ್ ಇಲ್ಲ ಸರ್.
ಅರ್ಥ ಆಯ್ತಾ?
Yes.
ಈ ಟ್ರೀಟ್ಮೆಂಟ್ ನಾನು ಕ್ಲೀನ್ ನಿಮಗೆ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ.
Yes.
ಇನ್ಮೇಲೆ ಅದು ಕರೆಕ್ಟ್ 90 ಡಿಗ್ರಿ ಪೊಸಿಷನ್ ಬಂದಿದೆ. ಅದು Blue flame ಬರ್ತದೆ, ತಿಂದಿದ್ದು ಜೀರ್ಣ ಆಗುತ್ತೆ, ರಕ್ತ ಆಗುತ್ತೆ, ತಾಕತ್ತು ಬರುತ್ತೆ.
Yes sir. ಹ್ಞೂ. Yes. Definitely sir.
ಅರ್ಥ ಆಯ್ತು?
Okay sir, thank you very much.
ಈಗ ವಾಕ್ ಮಾಡ್ರಿ, ಹೊಟ್ಟೆ ನೋವು ಇರಲ್ಲ ನೋಡ್ರಿ. ಮೈ ಲೂಸ್ ಬಿಟ್ಟು ನಡೀರಿ.
ಇಲ್ಲ ಸರ್.
ಹೊಟ್ಟೆ ನೋವಿಲ್ಲ?
ಇಲ್ಲ ಸರ್. ಅಂದ್ರೆ ಆಕ್ಚುಲಿ ಇಲ್ಲಿ ಪೇನ್ ಆಗ್ತಿತ್ತು ಅದು. ಈಗ ಇಲ್ಲಿ ಸೆಟ್ ಆದಂಗೆ ಫೀಲ್ ಆಗ್ತಾ ಇದೆ ನನಗೆ.
ಹೌದು, ಅಲ್ಲಿ ಬಂದಿದೆ ಕಾನ್ಸಂಟ್ರೇಷನ್, ಹೌದಾ?
ಇಲ್ಲಿ ಇಲ್ಲಿ ಸೆಟ್ ಆದಂಗೆ ಫೀಲ್ ಆಗ್ತಾ ಇದೆ. ಇಲ್ಲಿ ಇಲ್ಲಿತ್ತದು.
ಹೌದು.
ಇಲ್ಲಿ ಸೆಟ್.
ನಾಭಿ ನಾಭಿ ಬಟ್ಟಿ ಮೇಲಕ್ಕೆ ಜರುಗಿತ್ತು, ನಾಭಿ ಮೇಲಕ್ಕೆ ಜರುಗಿತ್ತು, ಪೊಸಿಷನ್ ಇಲ್ಲಿಗಿತ್ತು.
ಹಾಂ. ಹಾಂ ಸರ್. Yes sir.
ಅಂದ್ರೆ ಸೆಂಟ್ರಿಫ್ಯೂಗಲ್ ಅಂತ ಹೇಳ್ತಾರೆ, ಅದು ಇಲ್ಲಿ ಮೂವ್ ಆಯ್ತು ಪೋಸ್ಚರ್, ಹೌದಲ್ಲ?
ಹಾಂ ಸರ್. ಹಾಂ ಸರ್, ಇಲ್ಲಿ ನಂಗೆ ಫೀಲ್ ಇತ್ತದು. ಇಲ್ಲಿ ಫೀಲ್ ಆಗ್ತದೆ.
ಎಲ್ಲಿ ಫೀಲ್ ನೋವಿದೆಯಾ?
ಹಾಂ. ನೋವಿಲ್ಲ ಸರ್.
ಹೆಂಗ್ ಕಮ್ಮಿ ಆಯ್ತು? ನಾನೀಗ ಔಷಧಿ ಕೊಟ್ಟಿಲ್ಲ, ಟಾನಿಕ್ ಕುಡಿಸಿಲ್ಲ, ಇಂಜೆಕ್ಷನ್ ಮಾಡಿಲ್ಲ, ಏನು ಇಲ್ದಂಗೆ ಸೆಟ್ ಆಯ್ತು ಅಂತಂದ್ರೆ ಅದು ಗ್ಯಾರಂಟಿ ಪಕ್ಕಾ.
ಇಲ್ಲ ಸರ್, ಇಲ್ಲ. ಏನು ಸರ್. ಹ್ಞೂ.
ಇದ್ರದ್ದು ನನ್ ಮ್ಯಾಚ್ ಆಗ್ತಿದೆ ತಾನೆ ಟ್ರೀಟ್ಮೆಂಟ್ ಮಾಡಿದ್ದು?
ಎಸ್. ಹಾಂ, yes sir, definitely sir.
Correct.
Correct sir.
This is a scientific treatment. ಕೆಲವರು ಇದನ್ನೆಲ್ಲ ಮೂಢನಂಬಿಕೆ ಅಂತಾರೆ.
ಇಲ್ಲ ಸರ್, ಆ್ಯಕ್ಚುಲಿ ನಾನು ನಮ್ಮ ಕಡೆ ಮುಂಚೆ ಎಲ್ಲ ಅಜ್ಜಿಯ ಅಜ್ಜರೆಲ್ಲ ತಿಕ್ತಾ ಇದ್ರು, ಅರಿವಿ ಹಾಕ್ತಾ ಇದ್ರು ಅವರು.
ವಯಸ್ಸಾದವರು ಮಾಡ್ತಾ ಇದ್ರು, ಮಾಡ್ತಾ ಇದ್ರು.
ಇವಾಗ ನಾವು ಬಿಟ್ಬಿಟ್ಟಿವಿ.
ಕರೆಕ್ಟ್.
ಎಸ್.
ಹ್ಯಾಪಿ?
Yes sir.
ಅವ್ರಿಗೆ ಹೇಳ್ಬಿಡ್ರಿ ನಿಮ್ಮ ಒಪಿನಿಯನ್.
Yes sir. ನಾನು ಒಂದು 7-8 ವರ್ಷದಿಂದ ನಾನು ಬೇರೆ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೆ, ಬಟ್ ನನಗೆ ಕಡಿಮೆ ಆಗಿರಲಿಲ್ಲ. ಸೊ ಇವತ್ತು ನಾನು ಸರ್ ಕಡೆ ಬಂದ್ಬಿಟ್ಟು ನಾಭಿ ಚಿಕಿತ್ಸೆ ತೆಗೆದುಕೊಂಡಿದ್ದೇನೆ.
ನಾಭಿ ಚಿಕಿತ್ಸೆ.
ಅದು 4 ತಿಂಗಳ ಕೋರ್ಸ್ ಅಂತ ಹೇಳಿದ್ದಾರೆ ಮೆಡಿಸಿನ್ ತಗೊಳ್ಳಿಕ್ಕೆ. ಸೊ ನಾನು ನನಗೆ ಒಂಥರ ಫೀಲ್ ಗುಡ್ ಅನಿಸ್ತಾ ಇದೆ. Thank you very much sir.
Okay, thank you. ಒಳ್ಳೆಯದಾಗಲಿ.